ಚಿಕ್ಕಮಗಳೂರು ನಗರದಲ್ಲಿ ಪೊಲೀಸ್ ವಸತಿ ಸಮುಚ್ಚಯವನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಉದ್ಘಾಟನೆ ಮಾಡಿದರು. ನಗರದ ಬಾರ್ಲೈನ್ ರಸ್ತೆಯಲ್ಲಿ ನಿರ್ಮಾಣಗೊಂಡಿರುವ ವಸತಿ ಗೃಹಗಳ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ಕರ್ನಾಟಕ ಪೊಲೀಸರು ದೇಶಕ್ಕೆ ಮಾದರಿ ಪೊಲೀಸರು. ಜನಸ್ನೇಹಿ ಆಡಳಿತ ನೀಡುವಲ್ಲಿ ನಮ್ಮ ಪೊಲೀಸರು ಎತ್ತಿದ ಕೈ. ಅದೆಷ್ಟೋ ಪ್ರಕರಣಗಳನ್ನು ಕೇವಲ ಒಂದೇ ದಿನದಲ್ಲಿ ಕಂಡುಹಿಡಿದ ಹೆಮ್ಮೆ ನಮ್ಮ ರಾಜ್ಯದ ಪೊಲೀಸರಿಗೆ ಇದೆ ಎಂದರು. ಮುಂದಿನ ದಿನಗಳಲ್ಲಿ ಪೊಲೀಸರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಅವರಿಗೆ ಸಿಗಬೇಕಾದ ಎಲ್ಲಾ ಸವಲತ್ತುಗಳನ್ನು ಮಾಡುವ ಭರವಸೆ ನೀಡಿದರು.
ಪೊಲೀಸ್ನವರಾದ ಕ್ಷಣಕ್ಕೆ ಅವರೇನೋ ಬೇರೆಯವರು ಅಂತ ಹೇಳಿ ಅನ್ನುವಂಥ ಭಾವನೆ ನಮ್ಗೆ ಯಾರಿಗೂ ಇರಬಾರ್ದು. ಅವರು ನಮ್ಮ ಹಾಗೆ ಅವರು ನಮ್ಮ ಹಾಗೆ ಅಣ್ಣ ತಮ್ಮಂದಿರು, ಸಹೋದರಿಯರು, ಸಹೋದರರು ಅನ್ನುವಂಥ ಭಾವನೆ ಕೂಡ ನಮಗೆ ಬರಬೇಕಾಗ್ತದೆ ಸಮಾಜದಲ್ಲಿ. ಹಾಗಾಗಿ ನನಗೆ ಅನಿಸಿದ್ದು ಇದನ್ನ ನಾವು ಬದಲಾವಣೆ ಮಾಡಬೇಕು ಅಂತ ಹೇಳಿ ಅಂದು ಮುಖ್ಯಮಂತ್ರಿಗಳಾಗಿದ್ದಂಥ ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡಿ ನಾವು ಪೊಲೀಸ್ ಗೃಹ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ. ನಮ್ಮ ಪೊಲೀಸ್ ಏನಿದೆ, ಕರ್ನಾಟಕ ಪೊಲೀಸ್, ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಮೂರನೇ ಬಾರಿ ನಾನು ಪೊಲೀಸ್ ಗೃಹ ಖಾತೆಯನ್ನು ವಹಿಸಿಕೊಂಡಿದ್ದೇನೆ. ನನಗೆ ಹೆಮ್ಮೆ ಅನಿಸುತ್ತೆ. I feel proud to myself. Karnataka police is one of the best police in the country. ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸನ್ನ ಉದಾಹರಣೆಯಾಗಿ, ಮಾದರಿಯಾಗಿ ನೋಡ್ತಾರೆ. ಸಣ್ಣ ಪುಟ್ಟ ನ್ಯೂನತೆಗಳಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ನಾವು ಅನೇಕ ಮಾದರಿಗಳನ್ನ ಮಾಡಿದ್ದೇವೆ. ಇವತ್ತು ನಮ್ಮ ಮಹಿಳಾ ಪೊಲೀಸ್ ಕೇವಲ ಎರಡು ಪರ್ಸೆಂಟ್ ಇದ್ದದ್ದು ಬಹುಶಃ ಇವತ್ತು ಇಪ್ಪತ್ತು ಪರ್ಸೆಂಟ್ ಆಗಿರ್ಬೋದು.
ಇನ್ನು ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಶಾಸಕರುಗಳಾದ ಎಚ್ ಡಿ ತಮ್ಮಯ್ಯ, ನಯನ ಮೋಟಮ್ಮ, ಟಿಡಿ ರಾಜೇಗೌಡ, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಐದು ಜನ ಅಧಿಕಾರಿ ಲತಾ ಎಸ್ ಪಿ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಎಲ್ಲರ ಪರವಾಗಿ.
Suddi eighteen ಸದಾ ನಿಮ್ಮೊಂದಿಗೆ.